ನೋಡ್ರಿ ಇಲ್ಲಿ ಬಿಜಾಪುರ ರೈಲ್ವೆ ಬ್ರಿಡ್ಜ್, ಸಿಂದಗಿ ಬೈಪಾಸ್ ಹೋಗೋ ರೋಡ್, ರೈಲ್ವೆ ಬ್ರಿಡ್ಜ್ ಮ್ಯಾಗ ಟ್ರಕ್ ಹೆಂಗೆ ಇದು ಮಾಡ್ಯಾನ. ಪೂರಾ ತೆಳಗೆ ಇಳಿದ, ಅರ್ಧ ಬ- ಮುಂದಿನ ಬಾಡಿ ಇಂಜನ್ ತನ ತೆಳಗೆ ಇಳ್ದದ ಗಾಡಿ. ಹಾ, ಡ್ರೈವರ್ಗೆ ಏನೂ ಆಗಿಲ್ಲ. ರೈಲ್ವೆ ಬ್ರಿಡ್ಜ್ ಮ್ಯಾಗೆ ಈಗ ಇವತ್ತ ಮೂವತ್ತನೇ ತಾರೀಕ, ನವೆಂಬರ್ ಲಾಸ್ಟ್ ಮೂವತ್ತನೇ ತಾರೀಕ. ನೋಡ್ರಿ, ಅರ್ಧ ಗಾಡಿ ತೆಳಗೆ ಇಳ್ದದ. ಲೋಡ್ ಗಾಡಿ ಅದ, ಪೂರಾ ಪೂರಾ ಲೋಡ್ ಗಾಡಿ ಅದ. ಸಂಜೆ ಮುಂದೆ ಇನ್ನ ಈಗ ಜಸ್ಟ್ ಆರಕ್ಕದು ಆಗ್ಯದ, ಐದುವರೆ. ಹ್ಯಾಂಗ ಹೊಡ್ದಾನ ಯಾರಿಗೆ ಗೊತ್ತಿದು? ಅಲ್ಲಿ ನೋಡ್ರಿ ತೆಳಗೆ ಟ್ರೈನ್ ಹೊಕ್ಕ ಟ್ರೈನ. ಗಾಡಿ number Andhra Pradesh passing A P ಹದಿನಾರು, ಲೋಡ್ ಗಾಡಿ. ಪೂರಾ ಟ್ರಾಫಿಕ್ ಆಗಿದೆ ಈಗ. ಕ್ರೇನ್ ಬರೋ ಮಟ್ಟ ಇದೇನ ಗಾಡಿ ಕಿತ್ತಲ್ಲಿ ಇಲ್ಲಿದು. ಪೂರಾ ಟ್ರಾಫಿಕ್ ಜಾಮ್ ಆಗ್ಯದ. ಡ್ರೈವರ್ ಎಲ್ಲ ಯಾರಿಗೆ ಗೊತ್ತ? ಏ ಅಣ್ಣ, ಜರ ಸರಿ ಅಣ್ಣ. ಓ ಮಲಕ್ ಜರ ಹತ್ರ. ಪೂರಾ ಗಾಡಿ ಕೆಳಗೆ ಇಳ್ದದ. ಏನ ಲೋಡ್ ಆದತ್ತೆ ಗಾಡಿ ನಿತ್ತದದು. ಲೋಡ್ ಇದ್ದಿತ್ತಿಲ್ಲ ಗಾಡಿ ನಿಂದಿರ್ತಿದ್ದಿಲ್ಲ ಅದು.
ಗಾಡಿ
ಬೈ, ಡ್ರೈ ಡ್ರೈವರ್ ಎಲ್ಲಾರ ಅದ್ರ station. Drink and drive.
ಇಲ್ಲ, ಬ್ರೇಕ್ ಫೇಲ್ ಆಗ್ಯದ.
Brake fail ಆಗ್ಯದ, ಬ್ರೇಕ್ ಫೇಲ್ ಆಗ್ಯದ.
ಮಂದಿಗೆ ಯಾಕೆ ಗೊತ್ತಿಲ್ಲ ಅಂತ ಹೇಳಿ ಗಾಡಿ ಗುದ್ದಾನ.
ಆ ಅಂದ್ರ ಲೋಡ್ ಅದತ್ತೆ ನಿತ್ತಂಗ್ ಮಲಕದು, ಇಲ್ಲಾಂದ್ರ ತೆಳಗ್ ಬೀಳ್ತಿತ್ತದು. ಖಾಲಿ ಗಾಡಿ ಇತ್ತಂದ್ರ ಹೊಕ್ಕಿತ್ರಿ. ಹಿಂದ ಲೋಡ್ ಅದತ್ತೆ ಇದು ಆಗ್ಯದ. ಏ ಅಣ್ಣ, ಗಾಡಿ ತೆಗಿರೋ ಅಣ್ಣ, ಟ್ರಾಫಿಕ್ ಹಾಕದ. ನೋಡ್ರಿ, ಪೂರಾ ಟ್ರಾಫಿಕ್ ಜಾಮ್ ಆಗದ ಅಣ್ಣ. ಗಾಡಿಗಳು ತೆಗಿರೋ ಅಣ್ಣ ಮುಂದೆ. ಟ್ರಾಫಿಕ್ ಪೊಲೀಸರ ನೋಡ್ರಿ, ಗಾಡಿ ಹಿಂಗ ಆಗ್ಯದ, ಈ ಪರಿಸ್ಥಿತಿ ಹಿಂಗ ಆದ ಇಲ್ಲಿ. ಇನ್ನ ಅಚ್ಚಿ ಕಡೆ ಆದ್ರ ಅಲ್ಲಿ ನೋಡಲ್ ರೈಲ್ವೆ ಹೊಂಟದ. ನಮ್ಮ ಟ್ರಾಫಿಕ್ ಪೊಲೀಸರು ಬಂದಾರ, ಸ್ಟೇಷನ್ ಕೊಯ್ದಾರತ್ತ ಡ್ರೈವರ್ಗ. ಮೊದ್ಲೇ ಇದು ಭಾಳ ಹಳಿ ಬ್ರಿಡ್ಜ್ ಅದ ಇದು. ಬಿಜಾಪುರದಾಗೆ ಹಳಿ ಬ್ರಿಡ್ಜ್ ಅದ ಇದು ಭಾಳ. ಯಾರ್? ಹಾ, ಗೋಳಗುಮ್ಮಟ್ ಯಾವಾಗ ಕಟ್ಟ್ಯಾರ ಅವಾಗಿಂದ ಅದ ಇದು ಬ್ರಿಡ್ಜ್. ನೋಡ್ರಿ, ಪೂರಾ ಟ್ರಾಫಿಕ್, ಪೂರಾ ಟ್ರಾಫಿಕ್ ಜಾಮ್ ಆಗ್ಯದ. ಏ ಅಣ್ಣಗಳ, ಗಾಡಿ ತೆಗಿರಿ ಅಣ್ಣ, ಗಾಡಿ ತೆಗಿರಲ್ಲಿ, ರೋಡ್ ಟ್ರಾಫಿಕ್ ಹಾಕದ ಮೊದ್ಲೇ. ಸಿಮೆಂಟಿನ ಟ್ರಕ್ ಇದ್ದಂಗ ಅದ ಇದು ಪೂರಾ. ಹೋಲ್ ಹೋಲ್ರಿ, ಸಿಮೆಂಟ್ ಅದ. ಗಾಡಿ number seven three five eight A P Andhra Pradesh A P sixteen ಗಾಡಿ ನಂಬರ್. ಭಾಳ ಬಿರ್ಸಾಗ್ಯದ. ಡ್ರೈವರ್ಗ ಸ್ಟೇಷನ್ ಕೊಯ್ದಾರ. ಬ್ರೇಕ್ ಫೇಲ್ ಆಗ್ಯದ ಅಂತ ಹೇಳಕತ್ತಾರ, ಏನಾಗ್ಯದ ಗೊತ್ತಿಲ್ಲ. ಫೇಲ್ ಆಗ್ಯದ. ಈ ಕ್ರೇನ್ ಬಂದು ಎತ್ತು ಮಟ ಇದು ಹಿಂಗೆ ಇರೋದು ಇದು ಗಾಡಿ ಅಲ್ಲಿ ಮಟ. ನೋಡ್ರಿ, ಪೂರಾ ಟ್ರಾಫಿಕ್ ಆಗ್ಯದ.
ಹಾ, ಹೋಲ್ ಬೈ, ಬ್ರೇಕ್ ಫೇಲ್ ಆಗ್ಯದ. ಹೋಲಿ ಹೋಲಿ, ಗಾಡಿ ಹೋಲಿ ಮುಂದೆ.
Hello mister reporter, you come fast.
ಹಾ, ಚಲೋ.
Come ಚಲೆ.
ಹಾ, ಯಾರಿಗೇನೂ ಆಗಿಲ್ರಿ. ಹೋಲಿ ಹೋಲಿ, ಟ್ರಾಫಿಕ್ ಆಗ್ತದ.
ಡ್ರೈವರ್ ಸ್ಟೇಷನ್ ನಾನು ಹ್ಞೂ ಹೊರಗೆ ನಾನು
ಸರಿ.
ವಿಡಿಯೋ ಮಾಡ್ತಿ.
ಪೊಲೀಸ್ ಸ್ಟೇಷನ್ ಇಲ್ಲೇ ಅದ, ಇದೇ ಪೊಲೀಸ್ ಸ್ಟೇಷನ್. ಇಲ್ಲೇ ಬ್ರಿಡ್ಜ್, ಇಲ್ಲಿ ಮುಂದ ರೈಲ್ವೆ ಸ್ಟೇಷನ್ ಅದಲ್ಲಿ.
ಒಳಗೆ ಹೊಡಾವಿನ ಪೊಲೀಸ್ ಸ್ಟೇಷನ್.
ಇನ್ನ ಚಲೋ ಬಿದ್ರ ಅದು ಲೋಡ್ ಇದ್ದಿತ್ತಿಲ್ಲ, ಪೂರಾ ಖಡ್ಡನಾಗೆ ಹೋಗ್ತಿತ್ತು ಗಾಡಿ. ಹೋಲಿ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಚಲೋ.